ಹೈವೇ ಮೇಲಿರುವ ಅತ್ತೆ ಸೊಸೆಯರ ಹೋಟೆಲ್ ಅದು. ಶಾರದಾ Anamika ಇಬ್ಬರು ಸೇರಿ ಎರಡು ವರ್ಷಗಳಿಂದ ಲಾಭದಿಂದ ನಡೆಸಿಕೊಳ್ಳುತ್ತಾ ಬಂದ ದುಡ್ಡಿನಲ್ಲಿ ಅರ್ಧ ಅರ್ಧ ಹಂಚಿಕೊಳ್ಳುತ್ತಾ ಇದ್ರು. ಎಲ್ಲರೂ ಸೇರಿ ಒಂದೇ ಮನೆಯಲ್ಲಿ ಆನಂದದಿಂದ ಇರ್ತಾ ಇದ್ರು. ಈ ವರ್ಷದಲ್ಲಿ chaligala ಅವರ ಹೋಟೆಲ್ ಮೇಲೆ ಯಾರ ದೃಷ್ಟಿ ಕಣ್ಣು ಬಿದ್ದಿತೇನೋ, ನಿಜಕ್ಕೂ ನಡೆಯುತ್ತಾನೇ ಇರಲಿಲ್ಲ. ಯಾರೂ ಬಂದು ತಿಂತಾ ಇರ್ಲಿಲ್ಲ. ಕನಿಷ್ಠ ಬಿಸಿ ಬಿಸಿಯಾಗಿರುವ ಟೀ ಕೂಡ ಕುಡಿತಾ ಇರ್ಲಿಲ್ಲ. ಒಂದು ದಿನ ರಾತ್ರಿ ಅತ್ತೆ ಸೊಸೆಯರು ಮೈತುಂಬಾ ಬೆಡ್ಶೀಟ್ ಹೊತ್ಕೊಂಡು ಹೋಟೆಲ್ ಮುಂದೆ ಎರಡು ಕುರ್ಚಿ ಹಾಕೊಂಡು ಕೂತಿರ್ತಾರೆ. ಏನ್ ಮಾಡೋಣ ಅತ್ತೆ? ನನಗ್ ಮಾತ್ರ ಏನ್ ಗೊತ್ತು ಸೊಸೆ, ಎರಡು ವರ್ಷ ಯಾವ ಕಾಲವಾದ್ರೂ ನಮ್ಮ ಹೋಟೆಲ್ ಚೆನ್ನಾಗಿ ನಡೆದಿತ್ತು. ನಮ್ಮ ಹೋಟೆಲ್ ಅಲ್ಲಿ ತಿಂದವರೆಲ್ಲ ಊಟ ಚೆನ್ನಾಗಿದೆ ಅಂತ ಮೆಚ್ಕೋತಾ ಇದ್ರು. ಅಂತದ್ದು ಈ ಚಳಿಗಾಲದಲ್ಲಿ ಯಾರು ಬಾರ್ದೇ ಇರೋದೇನು ಸೊಸೆ? ನನಗಂತೂ ನಿಜಕ್ಕೂ ಏನು ಅರ್ಥವಾಗ್ತಿಲ್ಲ. ದೊಡ್ಡವರು ತಾವೇ ಹಾಗಂದ್ರೆ ಹೇಗೆ ಅತ್ತೆ? ಅಯ್ಯೋ ಸೊಸೆ, ಏಟು ತಗುಲಿದೆ ಅಂದ್ರೆ ಔಷಧಿ ಹಚ್ತೀನಿ, ರಕ್ತ ಬರ್ತಾ ಇದ್ರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ, ಅಡ್ಗೆಯಲ್ಲಿ ಉಪ್ಪಿಲ್ಲ ಅಂದ್ರೆ ತಗೊಂಡ್ಬಂದು ಹಾಕ್ತೀನಿ, ಅಡ್ಗೆ ಮಾಡು ಅಂತ ಹೇಳಿದ್ರೆ ಬ್ರಹ್ಮಾಂಡವಾಗಿ ಅಡ್ಗೆ ಮಾಡ್ತೀನಿ ಅಷ್ಟೇ ಹೊರತು ಈ chaligala ನಮ್ಮ ಹೋಟೆಲ್ಗೆ ಯಾರು ಯಾಕೆ ಬರ್ತಾ ಇಲ್ಲ ಅಂತಂದ್ರೆ ನಾನು ಏನ್ ಹೇಳ್ತೀನಿ? ಬಂದ ಲಾಭ ತಗೋತಾ ಇರುವಾಗ ಯಾಕೆ ಬರೋದಿಲ್ಲ ಅಂತ ಕೂಡ ಹೇಳ್ಬೇಕಲ್ಲ. ಲಾಭ ನಾನು ಮಾತ್ರನೇ ತಗೊಂತಾ ಇಲ್ವಲ್ಲೇ? ನಾನು ತಗೊಂತಾ ಇದ್ದೀನಿ ಅತ್ತೆ, ಅದಕ್ಕೆ ಅಲ್ವಾ ನಾನು ಆಲೋಚನೆ ಮಾಡ್ತಾ ಇದ್ದೀನಿ. ಆದ್ರೂ ನನ್ ತಲೆಗೆ ಏನು ಹೊಳಿತಾ ಇಲ್ಲ. ಯಾಕೆ ನಮ್ಮ ಹೋಟೆಲ್ ಹೀಗಾಯ್ತು? ಎಷ್ಟು ಆಲೋಚನೆ ಮಾಡಿದ್ರು ಅರ್ಥವಾಗ್ತಾ ಇಲ್ಲ. ಆಲೋಚಿಸಿ ಆಲೋಚಿಸಿ ತಲೆನೋವು ಕೂಡ ಬರ್ತಾ ಇದೆ. ನನಗ್ ಮಾತ್ರ ಸೊಂಟ ನೋವು ಬರ್ತಾ ಇದೆಯಾ ಸೊಸೆ, ನಂಗ್ ಕೂಡ ತಲೆನೋವೇ ಬರ್ತಾ ಇದೆ ಎಂದು ಅತ್ತೆ ಸೊಸೆಯರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ಕೂಲಿ ಕೆಲಸ ಮುಗಿಸಿಕೊಂಡು ತಂದ ಮಗ ಪ್ರಸಾದ್ ರಮೇಶರು ಅವರ ಹತ್ರಕ್ಕೆ ಬರ್ತಾರೆ. ಶಾರದಾ Anamika ಇಬ್ಬರು ಎದ್ದು ನಿಲ್ಲುತ್ತಾರೆ. ಪ್ರಸಾದ್ ರಮೇಶರು ಹೋಟೆಲ್ ಅನ್ನು ನೋಡುತ್ತಾರೆ. ಯಾರೂ ಇಲ್ಲ, ಎಲ್ಲ ಖಾಲಿಯಾಗಿರುತ್ತೆ. ಲೈಟ್ಸ್ ಮಾತ್ರ ಜೋರಾಗಿ ಬೆಳಗ್ತಾ ಇರುತ್ತೆ. ಶಾರದಾ, ಈ ದಿನ ಕೂಡ ನಮ್ಮ ಹೋಟೆಲ್ಗೆ ಕಸ್ಟಮರ್ಸ್ ಬರ್ಲಿಲ್ಲಲ್ವಾ? ಹೌದು ರೀ. ಅಂತದ್ದು ಇಷ್ಟೆಲ್ಲ ಲೈಟ್ ಏನಕ್ಕೆ ಹಾಕ್ತಾ ಇದ್ದೀರಾ? ಕರೆಂಟ್ ಬಿಲ್ ಕಟ್ಟೋದೇ ಬಹಳ ಕಷ್ಟವಾಗ್ತಾ ಇದೆ. ಕಷ್ಟ ಅನ್ನೋ ಮಾತು ನಿಜನೇ ಮಾವಯ್ಯ, ಆದ್ರೆ ಇದು ಹೀಗಿದ್ರೆ ಯಾರಿಗಾದ್ರೂ ಇಲ್ಲಿ ಕಾಣಿಸುತ್ತೆ ಅಲ್ವಾ? ಮತ್ತೆ ಲೈಟ್ಸ್ ಇಲ್ದೇ ಇದ್ರೆ ಏನ್ ಚೆನ್ನಾಗಿರುತ್ತೆ ಮಾವಯ್ಯ? ಮತ್ತೆ ಯಾರು ಬಾರದಿದ್ದಾಗ ಇನ್ನು ಹೋಟೆಲ್ ಏನಕ್ಕೆ ತೆಗೆದು ಈ ಚಳಿಗೆ ಕಷ್ಟಪಡ್ತಾ ಕೂತಿದ್ದೀರಾ? ಬನ್ನಿ ಮನೆಗೆ. ಮನೆ ಹತ್ರ ನೀವಿಲ್ದೆ ನಾವು ಇಲ್ದೆ ಮಕ್ಕಳು ಎಷ್ಟು ಕಷ್ಟಪಡ್ತಾ ಇದ್ದಾರಲ್ಲ. ಅದು ರೀ, ನೀವು ಮಾವಯ್ಯ ಹೋಗಿ, ನಾನು ಅತ್ತೆ ಹತ್ತು ಗಂಟೆವರೆಗೂ ಯಾರಾದ್ರೂ ಬರ್ತಾರೇನೋ ಅಂತ ನೋಡ್ತೀವಿ. ಸೊಸೆ, ನೀನು ನಿಮ್ಮ ಅತ್ತೆ ರಾತ್ರಿ ಹತ್ತು ಗಂಟೆವರೆಗೆ ನೋಡಿದ್ರು ಯಾರು ಬರೋದಿಲ್ಲ. ಆದ್ರೂ ಈಗ್ಲೇ ಬರ್ದೇ ಇರೋರು ಆಗ ಬರ್ತಾರೆ ಅಂತ ಹೇಗೆ ಅಂತೀಯ ಹೇಳು? ಏನೋ ಒಂದು ಚಿಕ್ಕ ಆಸೆ ಮಾವಯ್ಯ. ಅಂತಹ ಆಸೆ ಏನೋ ಇಟ್ಕೋಬೇಡ ಸೊಸೆ. ನಿಮ್ಮ ಅತ್ತೆ ಸೊಸೆರ ಹೋಟೆಲ್ ಇನ್ನು ನಡೆಯೋದಿಲ್ಲ ಅಂತ ಅರ್ಥವಾಯ್ತು. ನಾಳೆಯಿಂದ ಮನೆ ಹತ್ರನೇ ಇದ್ದು ಮನೆ ಕೆಲಸ ಅಡ್ಗೆ ಕೆಲಸ ಮಾಡ್ಕೊಂಡು ಮಕ್ಕಳು ಹರೀಶ್ ಬೈವರನ್ನ ನೋಡ್ಕೋತಾ ಇರಿ. ಇನ್ನು ಮನೆಗ್ ಬನ್ನಿ.
ಎಂದು ಹೇಳಿದ್ದರಿಂದ ಅತ್ತೆ ಸೊಸೆಯರಿಬ್ಬರು ಏನೂ ಮಾತನಾಡಲಾರದೆ ಆ ಹೋಟೆಲ್ ಅನ್ನು ಮುಚ್ಚಿ ಅವರ ಜೊತೆ ಸೇರಿ ಮನೆಗೆ ಹೋಗುತ್ತಾರೆ. ಮನೆ ಹತ್ರ ಪ್ರಸಾದ್ ರಮೇಶರು ಮಕ್ಕಳ ಜೊತೆ ಮಾತನಾಡುತ್ತಾ ತಮಾಷೆಯಾಗಿ ನಗ್ತಾ ಇರ್ತಾರೆ. ಒಲೆ ಹತ್ರ Anamika ಅಡುಗೆ ಮಾಡ್ತಾ ಇದ್ರೆ ಶಾರದಾ ತರಕಾರಿ ಕಟ್ ಮಾಡ್ತಾ ಇರ್ತಾಳೆ. ಸೊಸೆ, ಇನ್ನು ಮೇಲಿಂದ ನಾವು ಮನೆ ಹತ್ರನೇ ಇರ್ಬೇಕಾ? ಮಾವಯ್ಯ ಹೇಳಿದಾಗ ನಾವು ಕೇಳ್ಬೇಕಲ್ಲ ಅತ್ತೆ, ಇಲ್ಲ ಅಂತ ನಾವು ಮತ್ತೆ ಹೋಟೆಲ್ ತೆಗೆದ್ರೆ ಮಾವಯ್ಯಂಗೂ ಅವ್ರಿಗೂ ಕೋಪ ಬರುತ್ತೆ, ನಮ್ ಜೊತೆ ಜಗಳ ಮಾಡ್ತಾರೆ, ಮನೆಯಲ್ಲಿ ಪ್ರಶಾಂತತೆ ಇಲ್ಲದ ಹಾಗಾಗುತ್ತೆ. ಅದು ಕೂಡ ನಿಜನೇ ಅಲ್ವಾ ಸೊಸೆ ಎಂದು ಮಾತನಾಡಿಕೊಳ್ಳುತ್ತಾ ಅಡಿಗೆ ಪೂರ್ತಿ ಮಾಡುತ್ತಾರೆ. ಅರ್ಧ ಗಂಟೆಯ ನಂತರ ಎಲ್ಲರೂ ಕೂತ್ಕೊಂಡು ಬಿಸಿ ಬಿಸಿಯಾಗಿ ಅಡಿಗೆ ಜೊತೆ ಹೊಟ್ಟೆ ತುಂಬಾ ತಿಂತಾರೆ. ಇನ್ನು ಆ ನಂತರ ಬೆಚ್ಚಗೆ ಬೆಡ್ಶೀಟ್ ಹೊತ್ಕೊಂಡು ಮಲ್ಕೋತಾರೆ. ಅನಾಮಿಕಳಿಗೆ ಮಾತ್ರ ನಿದ್ದೆ ಬರೋದಿಲ್ಲ. ಮಂಚದ ಮೇಲೆ ಮಲಗಿರುತ್ತಾಳೆ ಹೊರತು ಅವಳ ಮನಸ್ಸು ಮಾತ್ರ ಮುಚ್ಚಿದ ಹೋಟೆಲ್ ಹತ್ರನೇ ಇರುತ್ತೆ. ಆ ಹೋಟೆಲ್ ಬಗ್ಗೆ ಆಲೋಚನೆ ಮಾಡಲಿಕ್ಕೆ ಶುರು ಮಾಡುತ್ತಾಳೆ. ನಾನು ಇಟ್ಟ ಜಾಗದಲ್ಲಿ ಎಲ್ಲಿ ಕೂಡ ಒಂದು ಹೋಟೆಲ್ ಕೂಡ ಇಲ್ಲ. ನಮ್ಮ ಹೋಟೆಲ್ಗೆ ಬಾರದೆ ಆ ಪಕ್ಕದ ಹೋಟೆಲ್ಗೆ ಹೋಗ್ತಾ ಇದ್ದಾರೆ ಅಂತ ಅಂದ್ಕೊಳ್ಳೋದಕ್ಕೆ ಮತ್ತೆ ಏನಕ್ಕೆ ನಮ್ಮ ಹೋಟೆಲ್ಗೆ ಯಾರು ಬರ್ತಾ ಇಲ್ಲ? ಯಾರ ಕಣ್ಣಿನ ದೃಷ್ಟಿ ಬಿತ್ತೋ ಏನೋ. ನಾಳೆ ಪೂಜಾರಿಯವರನ್ನ ಕರೆಸಿ ಪೂಜೆ ಅಂತ ಏನಾದ್ರೂ ಮಾಡಿಸ್ಬೇಕು, ಹೀಗಾದ್ರೆ ನಿಜಕ್ಕೂ ಲಾಭವಿಲ್ಲ ಎಂದು ಅಂದುಕೊಳ್ಳುತ್ತಾ ಆಲೋಚಿಸಲಿಕ್ಕೆ ಶುರು ಮಾಡುತ್ತಾಳೆ. ಹಾಗೆ ಸಮಯ ಕಳೆದು ಹೋಗುತ್ತದೆ. ಮಾರನೇ ದಿನ ಪ್ರಸಾದ್ ರಮೇಶರು ಕೆಲಸಕ್ಕೆ ಹೋಗೋದಕ್ಕೆ ರೆಡಿಯಾಗುತ್ತಾರೆ. ಮಾವಯ್ಯ, ಒಂದೇ ಒಂದು ಅವಕಾಶ ಕೊಡಿ ಮಾವಯ್ಯ, ಈ ದಿನದಿಂದ ಹೇಗಾದ್ರೂ ಸರಿ ನಮ್ಮ ಹೋಟೆಲ್ನ ನಡೆಯುವ ಹಾಗೆ ಮಾಡ್ತೀನಿ, ಒಂದೇ ಒಂದು ಅವಕಾಶ ಕೊಡಿ ಮಾವಯ್ಯ. ಅಯ್ಯೋ ಸೊಸೆ, ಮತ್ತೆ ನೀನು ಅಷ್ಟೊಂದು ಬೇಡಿಕೊಳ್ತಾ ನನ್ನನ್ನ ತೊಂದರೆ ಕೊಡ್ಬೇಡ, ಸರಿ ಬಿಡು. ನೀನು ಒಂದೇ ಒಂದು ಅವಕಾಶ ಕೊಡು ಅಂತ ಬೇಡ್ತಾ ಇದ್ದೀಯಲ್ಲ, ನಾನು ನಿನಗೆ ಎರಡು ಅವಕಾಶ ಕೊಡ್ತೀನಿ. ಹೋಟೆಲ್ ರನ್ ಆಗುವ ಹಾಗೆ ಮಾಡು. ರನ್ ಆದ್ರೆ ಅತ್ತೆ ಸೊಸೆಯರು ಹೋಟೆಲ್ ಅಲ್ಲಿ ಇರ್ತೀರಾ, ಇಲ್ಲ ಅಂದ್ರೆ ಮನೇಲಿ ಇರ್ತೀರಾ, ಸರಿನಾ? ಹಾಗೆ ಮಾವಯ್ಯ, ನೆನಪಿನಲ್ಲಿ ಇಟ್ಕೊಮ್ಮ, ನಿನಗೆ ಎರಡು ಅವಕಾಶನೇ. ಆಮೇಲೆ ಮತ್ತೆ ನೀನು ನನಗೆ ಇನ್ನೊಂದು ಅವಕಾಶ ಕೇಳ್ಬೇಡ, ನಾನು ಹೇಳ್ದಾಗೆ ಮನೆ ಹತ್ರನೇ ಇರ್ಬೇಕು. ಸರಿ ಮಾವಯ್ಯ, ನೀವು ಹೇಳಿದ ಹಾಗೆ ಮನೆ ಹತ್ರನೇ ಇರ್ತೀವಿ ಎಂದು ಹೇಳುತ್ತಲೇ ಪ್ರಸಾದ್ ರಮೇಶರು ಮನೆಯಿಂದ ಕೆಲಸಕ್ಕೆ ಹೋಗುತ್ತಾರೆ. Anamika ಮಕ್ಕಳನ್ನು ಕರೆದುಕೊಂಡು ಸ್ಕೂಲ್ಗೆ ಹೋಗುತ್ತಾಳೆ. ಶಾರದಾ ಮಾತ್ರ ಮನೆ ಹತ್ರ ತಿರುಗುತ್ತಾ, ಸೊಸೆ ನಿಜಕ್ಕೂ ಏನು ಆಲೋಚನೆ ಮಾಡಿದಾಳೋ ಏನೋ ಅರ್ಥವಾಗ್ತಾ ಇಲ್ಲ. ಅವ್ರ ಜೊತೆ ಮಾತಾಡಿ ಎರಡು ಅವಕಾಶ ತಗೋತಿದ್ದಾಳೆ, ಮತ್ತೆ ಅದ್ರ ಬಗ್ಗೆ ಏನು ಆಲೋಚಿಸಿದ್ದಾಳೋ ಏನೋ. ಈಗ ಬರ್ತಾಳಲ್ವಾ, ನಿಜಕ್ಕೂ ಆಲೋಚನೆ ಏನೋ ಕೇಳ್ಬೇಕು ಎಂದು ಅಂದುಕೊಳ್ಳುತ್ತಾ ಇರುವಾಗ ಅರ್ಧ ಗಂಟೆ ಕಳೆಯುತ್ತದೆ. Anamika ಮನೆಗೆ ಬರ್ತಾಳೆ. ಶಾರದಾ ಆತುರತೆ ತಡೆಯದೆ ಕೇಳುತ್ತಾಳೆ, ನನಗೆ ಬಂದ ಆಲೋಚನೆ ಈಗ ಹೇಳೋದಕ್ಕಿಂತ ರಾತ್ರಿ ಆದ ಮೇಲೆ ನಮ್ಮ ಹೋಟೆಲ್ ಹತ್ರ ಹೇಳ್ತೀನಿ ಅತ್ತೆ, ಆಗ ಮಾತ್ರನೇ ನಿಮಗೆ ಚೆನ್ನಾಗಿ ಅರ್ಥವಾಗುತ್ತೆ ಎಂದು ಹೇಳುತ್ತಾಳೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಕತ್ತಲಾಗುತ್ತದೆ. ಸಣ್ಣಗೆ ಮಂಜು ಬೀಳುವುದಕ್ಕೆ ಶುರುವಾಗುತ್ತದೆ. ಚಳಿ ಆಗುವುದು ಕೂಡ ಶುರುವಾಗುತ್ತದೆ. ಅತ್ತೆ ಸೊಸೆಯರು ಹೋಟೆಲ್ ಹತ್ರ ಬರ್ತಾರೆ. ಹೋಟೆಲ್ ತೆಗೆಯುತ್ತಾರೆ. ಶಾರದಾಳನ್ನು ಕರೆದುಕೊಂಡು ಬಂದು ರೋಡ್ ಮೇಲೆ ಅಡ್ಡವಾಗಿ ನಿಲ್ಲಿಸುತ್ತಾಳೆ. ಅತ್ತೆ, ನಿಮಗೆ ಎದುರಿಗೆ ಏನು ವೇಗವಾಗಿ ಬಂದರೂ ಸ್ವಲ್ಪವೂ ಭಯಪಡದೆ ನೀವು ಹೀಗೆ ರೋಡ್ ಮೇಲೆ ನಿಂತ್ಕೊಳ್ಳಿ. ಏನಕ್ಕೆ ಸೊಸೆ? ಮೊದಲ ಅವಕಾಶ ಅತ್ತೆ. ಅಂದ್ರೆ ಅದೇ ಅತ್ತೆ, ಹೀಗೆ ರೋಡ್ ಮೇಲೆ ಅಡ್ಡವಾಗಿ ನಿಂತ್ಕೊಂಡ್ರೆ ನಮ್ಮನ್ನ ನೋಡಿ ಎದುರಿಗೆ ಬರ್ತಾ ಇರೋರು ನಿಲ್ತಾರೆ. ಆಗ ನಾವು ಅವರ ಹತ್ರಕ್ಕೆ ಹೋಗಿ ನಮ್ಮ ಹೋಟೆಲ್ ಅನ್ನ ತೋರಿಸಿ ಕಡಿಮೆಯಾದ ರೇಟಿಗೆ ಫುಡ್ ಸಿಕ್ಕುತ್ತೆ ಅಂತ ಹೇಳೋಣ. ನೀನ್ ಅಮ್ಮನ್ ಹೊಟ್ಟೆ ಹೊಡಿಯಾ? ಏನು ದುಃಖ ಮಾರದ ಆಲೋಚನೆನೇ. ಎದುರಿಗೆ ಬರುವವನು ನಿಲ್ಲಿಸದೆ ಗುದ್ಕೊಂಡು ಹೋದ್ರೆ? ಹೋಟೆಲ್ಗಾಗಿ ಪ್ರಾಣ ತ್ಯಾಗ ಮಾಡಿದ ಅತ್ತೆಯಾಗಿ ಗೋಡೆ ಮೇಲೆ ನೀವು ಪೂಜೆ ಹೊಂದುತ್ತೀರಿ ಅತ್ತೆ ಎಂದು ಹೇಳುತ್ತಲೇ ಶಾರದಾ ಅಲ್ಲಿಂದ ಓಟವೋ ಓಟ. ಇನ್ನು ಮಾಡುವುದಕ್ಕೇನೂ ಇಲ್ಲದೆ Anamika ಸ್ವಯಂ ಆಗಿ ರೋಡ್ ಮೇಲೆ ನಿಂತಿರುತ್ತಾಳೆ. ಎದುರಿಗೆ ಒಂದು ಕಾರು ವೇಗವಾಗಿ ಬರುತ್ತಾ ಹಾರನ್ ಹೊಡಿತಾ ಇರುತ್ತೆ. Anamika ಕದಲದೆ ಹಾಗೆ ನಿಂತ್ಕೊಂಡಿರ್ತಾಳೆ. ಅನಾಮಿಕಳ ಹತ್ತಿರಕ್ಕೆ ಕಾರು ಬಂದು ನಿಲ್ಲುತ್ತದೆ. Anamika ಕಾರಿನ ಹತ್ತಿರ ಬರುತ್ತಾಳೆ. ಸುಂದರಂ ಕಾರಿನಿಂದಿಳಿದು ಅರಚುತ್ತಾ ಇರ್ತಾನೆ. ಆಗ Anamika ಹೋಟೆಲ್ ಅನ್ನು ತೋರಿಸಿ ಊಟಕ್ಕೆ ಬನ್ನಿ ಅಂತ ಕರಿತಾ ಇರ್ತಾಳೆ. ಮೊದಲೇ chaligala, ಹೀಗೆ ಹೊರಗೆ ಚಳಿಗೆ ಯಾಕೆ ಕುತ್ಕೊಂಡು ತಿಂತೀವಿ? ಅದಕ್ಕೆ ನಿಮ್ ಹೋಟೆಲ್ಗೆ ಯಾರು ಬರಲ್ಲ ನೋಡು. chaligala ಸ್ವಲ್ಪ ಬೆಚ್ಚಗಿರುವ ಹಾಗೆ ಏರ್ಪಾಟ್ ಮಾಡ್ಕೋ. ಆಗ ನೀನು ಕರಿಬೇಕಾದ ಅಗತ್ಯವಿಲ್ಲ, ನಾವೇ ಬರ್ತೀವಿ. ಇನ್ನೊಂದ್ ವಿಷಯ, ಕರೆಯೋ ವಿಧಾನ ಇದು ಸರಿಯಲ್ಲ. ಸರಿ ಸರ್, ಏನ್ ಮಾಡು ಅಂತೀರಾ ಹೇಳಿ? ನಮ್ಮತ್ತೆ ಹೀಗೆ ಮಾಡು ಅಂತ ಹೇಳಿ ಆಕೆ ಓಡಿ ಹೋದ್ಲು. ಹೇಳಿದ್ದನ್ನ ಮಾಡದೇ ಇದ್ರೆ ರಾತ್ರಿ ಅನ್ನ ಹಾಕಲ್ಲ, ಮೇಲಾಗಿ ಏಟು ಬೈಗುಳ ಹೀಗೆ ಎಷ್ಟೋ ಇರುತ್ತೆ ಸರ್. ಇನ್ನೂ ಇಂತಹ ಅತ್ತೆಗಳಿದಾರ? ಎಲ್ಲಿದ್ದಾಳೆ ನಿಮ್ಮತ್ತೆ? ಆಕೆ ಓಡಿ ಹೋದ್ಲತ್ತೆ. ನಮ್ಮ ಅತ್ತೆ ವಿಷಯನ ಬಿಟ್ಬಿಡಿ ಸರ್. ಹೊಡೆಯದೆ ಬೈಯದೆ ನನಗೆ ಸೂಪರ್ ಐಡಿಯಾ ಕೊಟ್ರಿ. ಇನ್ನು ಮೇಲಿಂದ ನೋಡಿ ಎಲ್ಲ ರೂಪರೇಖೆಗಳು ಬದಲಾಯಿಸ್ತೀನಿ ಎಂದು ಹೇಳುತ್ತಲೇ ಸುಂದರಂ ಕಾರಿನಲ್ಲಿ ಅಲ್ಲಿಂದ ಹೊರಟು ಹೋಗುತ್ತಾನೆ. Anamika ಹೋಟೆಲ್ ಹತ್ರ ಬಂದು ಕುರ್ಚಿಯಲ್ಲಿ ಕೂತ್ಕೊಂಡು ಸುಂದರಂ ಹೇಳಿದ ಮಾತುಗಳ ಬಗ್ಗೆ ಬಹಳ ಆಲೋಚಿಸುತ್ತಾಳೆ. ಆಗ ಅನಾಮಿಕಳಿಗೆ ಅಂಡರ್ ಗ್ರೌಂಡ್ ಆಲೋಚನೆ ಬರುತ್ತದೆ. ಸಂತೋಷದಿಂದ ತನ್ನ ಹೋಟೆಲ್ ಅನ್ನು ಮುಚ್ಚಿ ಮನೆಗೆ ಹೋಗುತ್ತಾಳೆ. ಏನಮ್ಮ ಸೊಸೆ, ನೀನು ಕೇಳಿದ ಅವಕಾಶ ಆಗಿ ಹೋಯ್ತು. ಆದ್ರೆ ಮಾವಯ್ಯ, ನೀವು ಕೊಟ್ಟ ಎರಡನೇ ಅವಕಾಶ ಹಾಗೆ ಇದೆಯಲ್ಲ ಮಾವಯ್ಯ. ಹೌದಮ್ಮ, ಬೇಕು ಅಂದ್ರೆ ಎರಡನೇ ಅವಕಾಶ ಕೂಡ ತಗೋ. ಈ ಅವಕಾಶ ಎಲ್ಲ ಏನಕ್ಕಪ್ಪ, ಇಬ್ಬರನ್ನು ಮನೆ ಹತ್ರನೇ ಇರಿ ಅಂತ ಹೇಳಿ. ಮಗು ರಮೇಶು, ನಿಮ್ಮ ಅಪ್ಪ ಮಾತಾಡ್ತಾ ಇದ್ದಾರಲ್ಲ, ನಾನೇ ಎರಡು ಅವಕಾಶ ಕೊಡ್ತೀನಿ ಅಂದಿನಲ್ಲಪ್ಪ, ಅದಕ್ಕೆ ಕೊಡ್ತಾ ಇದ್ದೀನಿ. ಒಂದು ಅವಕಾಶ ಹೇಗೋ ವೃಥ ಆಗೋಯ್ತು, ಇನ್ನು ಎರಡನೇ ಅವಕಾಶ ಹೇಗೆ ಸಕ್ಸಸ್ ಆಗುತ್ತೆ? ಒಂದು ಸಲ ಪ್ರಯತ್ನ ಮಾಡೋದ್ರಲ್ಲಿ ತಪ್ಪಿಲ್ವಲ್ಲ ರೀ? ಇಲ್ಲ ಇಲ್ಲ, ಎಂತಹ ತಪ್ಪೂ ಇಲ್ಲ Anamika, ಪ್ರಯತ್ನ ಮಾಡು. ಈಗ ಹೀಗೆ ಮಾತನಾಡ್ತಾ ಇರ್ತೀಯಾ, ನಾಳೆ ಈ ಟೈಮ್ಗೆ ಯಾವ ಮಾತು ಇರೋದಿಲ್ಲ, ಸೈಲೆಂಟ್ ಆಗಿ ಇರ್ತೀಯಾ, ನೋಡ್ತಾ ಇರು ಎಂದು ಹೇಳುತ್ತಲೇ Anamika ಕೋಪದಿಂದ ಕಿಚನ್ ಒಳಗೆ ಹೋಗುತ್ತಾಳೆ. ಮಾರನೇ ದಿನ ಅತ್ತೆ ಶಾರದಳ ಜೊತೆ ಸೇರಿ underground hotel ಅನ್ನ ಸಿದ್ಧ ಮಾಡುತ್ತಾಳೆ. underground hotel ಅನ್ನು ದೊಡ್ಡ ದೊಡ್ಡ ಅಕ್ಷರಗಳಿಂದ ಅಲ್ಲಿ ಬೋರ್ಡ್ ಇಡುತ್ತಾಳೆ. ಇನ್ನು ಆ ದಿನದಿಂದ Anamika ಇಟ್ಟ underground hotel ವಿಜಯವಂತವಾಗಿ ಸಾಗುತ್ತಾ ಇರುತ್ತೆ. ಎಲ್ಲರೂ ಸಂತೋಷ ಪಡುತ್ತಾರೆ. ಆ ದಿನ ಬಂದ ದುಡ್ಡನ್ನು ತೆಗೆದುಕೊಂಡು ಬಂದು ಮಾವಯ್ಯ ಪ್ರಸಾದನಿಗೆ ಕೊಡುತ್ತಾಳೆ. ಈ ದುಡ್ಡು ನನಗೇನಕ್ಕೆ ಸೊಸೆ? ಮಾವಯ್ಯ, ಆ ದಿನ ನಾನು ಒಂದು ಅವಕಾಶ ಕೇಳಿದ್ರೆ ನೀವು ನನಗೆ ಎರಡು ಅವಕಾಶ ಕೊಟ್ರಿ.
ನಾನು ನಿನಗೆ ಕೊಟ್ಟಿದ್ದೀನಿ ಅಂದ್ರೆ ನೀನು ಖಚಿತವಾಗಿ ಸಾಧಿಸ್ತೀಯ ಅಂತ ಸೊಸೆ. ನಾನು ಅಂದುಕೊಂಡ ಹಾಗೆ ಸಾಧಿಸಿದೆ. ಇನ್ನು ಮೇಲಿಂದ ಅತ್ತೆ ಸೊಸೆಯರು ಸೇರಿ ಚಳಿಗಾಲದಲ್ಲಿ ಈ ಅಂಡರ್ ಗ್ರೌಂಡ್ ಹೋಟೆಲ್ನ ಜಾಗೃತಿಯಾಗಿ ನಡ್ಸ್ಕೊತಾ ಇರಿ. ಹಾಗೆ ಮಾವಯ್ಯ ಎಂದು Anamika ಆ ದಿನದಿಂದ ತನ್ನ ಅತ್ತೆಯ ಸಹಾಯದಿಂದ ಅಂಡರ್ ಗ್ರೌಂಡ್ ಹೋಟೆಲ್ ಅನ್ನು ನಡೆಸುತ್ತಾ ಇರ್ತಾಳೆ. ಕಸ್ಟಮರ್ಸ್ ಕೂಡ ತುಂಬಾ ಬರ್ತಾ ಇರ್ತಾರೆ. ಚಳಿಯನ್ನು ತಟ್ಟಿಕೊಂಡು ಅಲ್ಲಿ ಚೆನ್ನಾಗಿ ಊಟ ಮಾಡುವ ಅವಕಾಶ ಇದ್ದುದರಿಂದ ಪ್ರತಿಯೊಬ್ಬರೂ ಅಲ್ಲಿಗೆ ಬರುವುದಕ್ಕೆ ಆಸಕ್ತಿ ತೋರಿಸ್ತಾರೆ. ಅತ್ತೆ ಸೊಸೆಯರ ಹೋಟೆಲ್ ವ್ಯಾಪಾರದಲ್ಲಿ ಅವರಿಗೆ ಬಹಳ ಲಾಭ ಬರುತ್ತದೆ. ಚೆನ್ನಾಗಿ Anamikaಳ ಕುಟುಂಬ ಜೀವಿಸುತ್ತಾ ಇರುತ್ತೆ. ಸಾಯಂಕಾಲ ಸಮಯ ಐದು ಗಂಟೆ ಆಗ್ತಾ ಇರುತ್ತೆ. ಬಡ ಸೊಸೆ Anamika ತಳ್ಳುಗಾಡಿಯ ಮೇಲೆ ಚಿಕನ್ ಸಮೋಸ ಇಟ್ಕೋತಾಳೆ. ಅತೇ ಅತೇ ಬೇಗ ಬನ್ನಿ, ಇಲ್ಲೇ ಆರಾಗ್ತಾ ಇದೆ. ನನಗಿಂತ ಮೊದಲೇ ಆ ಕವಿತಾ ಈ ದಿನ ಮಂದಾರಪಲ್ಲಿಲಿ ನಡೀತಾ ಇರುವ ಸಂತೆಗೆ ಸೇರ್ಕೊಂಡಿರ್ತಾಳೆ, ಸಮೋಸ ಕೂಡ ಮಾರ್ತಾ ಇರ್ತಾಳೆ ಎನ್ನುತ್ತಾ ಇರುವಾಗ ಶಾರದಾ ಒಳಗಡೆಯಿಂದ ಚಾರ್ಜಿಂಗ್ ಲೈಟ್ ಅನ್ನ ತಗೊಂಡ್ಬರ್ತಾಳೆ. ಇದಿಲ್ಲದೆ ಚಿಕನ್ ಸಮೋಸ ಹೇಗೆ ಮಾರ್ತೀಯ ಸೊಸೆ? ಹೌದಲ್ವಾ ಅತ್ತೆ, ಗಾಡಿ ಮೇಲೆ ಇಟ್ಬಿಡಿ, ನಾನು ಗಬಗಬ ಮಣ್ಣಿನ ರೋಡಲ್ಲಿ ಮಂದಾರಪಲ್ಲಿಗೆ ಸೇರ್ಕೋಬೇಕು. ಇಲ್ಲ ಅಂದ್ರೆ ಆ ಕವಿತಾ ನನ್ನ ಪ್ಲೇಸ್ ಅಲ್ಲಿ ಇಟ್ಕೊಂಡು ತನ್ನ ಸಮೋಸನ ಮಾರ್ಕೋತಾ ಇರ್ತಾಳೆ. ಯಾರಾದ್ರೂ ನನ್ ಬಗ್ಗೆ ಕೇಳಿದ್ರೆ ಈ ದಿನ Anamika ಬರಲ್ಲ ಅಂತ ಹೇಳಿದ್ಲು, ನನ್ನ ಹತ್ರನೇ ಸಮೋಸಗಳು ತಗೊಳ್ಳಿ, Anamika ಮಾಡೋ ಸಮೋಸಗಿಂತ ನಾನು ತುಂಬಾ ಚೆನ್ನಾಗಿ ಮಾಡ್ತೀನಿ ಅಂತ ಹೇಳಿ ಮಾರ್ತಾನೆ ಇರ್ತಾಳೆ ಅತ್ತೆ. ಓಹೋ, ಆ ಕವಿತಾ ಹೀಗೆ ಕೂಡ ಮಾಡ್ತಾಳಾ? ಮಾಡ್ತೀನಿ ಸರಿ ಅವಳ ವಿಷಯ. ಯಾರಿಗೆ ಹೇಳಿದ್ರು ಇಬ್ರು ಮಾಡ್ಕೊಳ್ಳೋದು ವ್ಯಾಪಾರನೇ ಅಲ್ವಾ, ಹಿಂದೆ ಮುಂದೆ ನಡೀತಾನೆ ಇರುತ್ತೆ. ಪಕ್ಕದ ಊರವರೆಲ್ಲ ಇಬ್ರು ಹೊಂದ್ಕೊಂಡು ಹೋಗ್ಬೇಕು, ಒಬ್ರಿಗೊಬ್ರು ಸಹಾಯ ಮಾಡ್ಕೋಬೇಕು ಅಂತ ಹೇಳ್ತಾರೆ ಹೊರತು ಆ ಕವಿತನ ಬೈಯಲ್ಲ, ಹಾಗೆ ಮಾಡ್ಬೇಡ ಅಂತ ಗಟ್ಟಿಯಾಗಿ ಹೇಳಲ್ಲ. ಆದ್ರಿಂದ ಕವಿತಾ ಇನ್ನೂ ಹೆಚ್ಚಾಗ್ತಾ ಇದ್ದಾಳೆ. ಅದಕ್ಕೆ ಅತ್ತೆ ನಾನು ಇಷ್ಟು ಗಾಬರಿ ಆಗ್ತಾ ಇದ್ದೀನಿ. ಅಷ್ಟೇ ಅಲ್ವಾ ಸೊಸೆ, ಯಾರಾದ್ರೂ ಯಾವತ್ತಿಗೂ ಜಗಳ ಮಾಡ್ಕೊಂಡು ಇರು ಅಂತ ಯಾರು ಹೇಳಲ್ವಲ್ಲ. ಇಬ್ಬರು ವ್ಯಾಪಾರ ಮಾಡ್ಕೋತಾ ಇದ್ದೀರಾ, ಗಲಾಟೆ ಮಾಡ್ಕೊಳ್ದೆ ಮಾಡಿ ಅಂತ ಹೇಳ್ತಾನೆ ಇರ್ತೀವಲ್ಲ. ಸರಿ ಬಿಡಿ ಅತ್ತೆ, ಮಾತಾಡ್ಕೋತಾ ಇದ್ರೆ ಇಲ್ಲೇ ಕತ್ತಲಾಗುವ ಹಾಗಿದೆ. ಜಾಗೃತಿಯಾಗಿ ಹೋಗು ಸೊಸೆ. ಆ ಕವಿತಾ ಮಾಮೂಲಿ ಸಮೋಸ ಮಾರ್ತಾಳೆ, ನೀನು ಚಿಕನ್ ಸಮೋಸ ಮಾರ್ತೀಯ, ಅದು ಕೂಡ ಬಹಳ ಕಡಿಮೆ ರೇಟಿಗೆ. ಆದ್ರಿಂದ ನೀನು ಆ ಮಾರ್ಕೆಟ್ ಅಲ್ಲಿ ಎಲ್ಲಿ ಇಟ್ಟು ಮಾರಿದ್ರು ಚಿಕನ್ ಸಮೋಸ ಎಲ್ಲ ಮಾರಾಟವಾಗುತ್ತೆ. ನೀವು ಒಳ್ಳೆ ಮನಸ್ಸಿಂದ ಆಶೀರ್ವದಿಸಿದ್ದೀರಲ್ಲ, ಇನ್ನು ಎಲ್ಲ ಚೆನ್ನಾಗೇ ಆಗತ್ತೆ, ನಾನು ಹೋಗ್ ಬರ್ತೀನಿ ಎಂದು Anamika ಮನೆಯಿಂದ ಹೊರಡುತ್ತಾಳೆ. ಇನ್ನು ಅದು ಮಂದಾರಪಲ್ಲಿಯಲ್ಲಿ ನಡೆಯುತ್ತಾ ಇರುವ ವಾರದ ಸಂತೆ. Anamika ಪ್ರತಿ ವಾರ ಒಂದು ಶಾಪ್ನ ಪಕ್ಕದಲ್ಲಿರುವ ಖಾಲಿ ಸ್ಥಳದಲ್ಲಿ ತಳ್ಳುಗಾಡಿ ಇಟ್ಕೊಂಡು ಸಮೋಸ ಮಾರ್ತಾ ಇರ್ತಾಳೆ. ಈ ವಾರ Anamikaಳಿಗೆ ಬರೋದು ಲೇಟ್ ಆಗಿದ್ದಿದ್ದರಿಂದ ಕವಿತಾ ಆ ಶಾಪ್ ಪಕ್ಕದಲ್ಲೇ ಇರುವ ಖಾಲಿ ಸ್ಥಳದಲ್ಲಿ ತನ್ನ ಗಾಡಿ ಇಟ್ಕೊಂಡು ಮಾರಲಿಕ್ಕೆ ಶುರು ಮಾಡ್ತಾಳೆ.
ಇದು Anamika ಮಾರ್ಕೊಳ್ಳೋ ಜಾಗ, ಅವಳು ಇನ್ನು ಬಂದಿಲ್ಲ, ಭವಿಷ್ಯ ಇನ್ನು ಬರ್ದೇ ಇರ್ಬೋದು. ಈ ದಿನ ನಾನು ಇಲ್ಲೇ ಮಾರ್ಕೋತೀನಿ, ನನ್ನ ವ್ಯಾಪಾರ ಚೆನ್ನಾಗಿ ಸಾಗತ್ತೆ. ಈ ಜಾಗ ಅನಾಮಿಕಳಿಗೆ ತುಂಬಾ ಕಲೆತು ಬಂದ ಹಾಗಿದೆ. ಯಾವಾಗ ನೋಡಿದ್ರು ಇಲ್ಲೇ ಸಮೋಸಗಳ ಗಾಡಿ ಇಟ್ಕೊಂಡು ಸಮೋಸ ಮಾರ್ತಾ ಇರ್ತಾಳೆ. ಈ ದಿನ ಅಂತೂ ನಾನೇ ಮಾರ್ಕೋತೀನಿ, ನನ್ ಸಮೋಸಗಳ ವ್ಯಾಪಾರ ಚೆನ್ನಾಗಿ ಸಾಗತ್ತೆ ಎಂದು ಅಲ್ಲಿ ತಳ್ಳುಗಾಡಿಯನ್ನು ಇಟ್ಕೊಂಡು ಕವಿತಾ ಸಮೋಸ ಮಾರ್ತಾ ಇರ್ತಾಳೆ. ಮಣ್ಣಿನ ರೋಡ್ ಮೇಲೆ Anamika ಚಕಚಕ ತಳ್ಳುಗಾಡಿಯನ್ನು ತಳ್ಳಿಕೊಳ್ಳುತ್ತಾ ಮಂದಾರಪಲ್ಲಿ ಗ್ರಾಮದಲ್ಲಿ ನಡೆಯುವ ಸಂತೆಗೆ ತಾನು ಇಡುವ ಜಾಗದ ಹತ್ತಿರ ಬರುತ್ತಾಳೆ. ತೀರಾ ನೋಡಿದ್ರೆ ಅಲ್ಲಿ ತಾನು ಯಾವಾಗಲೂ ಸಮೋಸ ಮಾರ್ಕೊಳ್ಳುವ ಜಾಗದಲ್ಲಿ ಕವಿತಾ ಸಮೋಸ ಮಾರ್ತಾ ಕಾಣಿಸ್ತಾಳೆ. ಇಲ್ಲಿ ನೋಡು Anamika, ಈಗ ನಿನ್ಗಾದ್ರೂ ನನ್ಗಾದ್ರೂ ವ್ಯಾಪಾರ ನಡೆಯೋ ಜಾಗ, ಇಬ್ರು ಈ ಜಾಗದ ಬಗ್ಗೆ ಜಗಳ ಆಡ್ಕೊಳ್ಳೋದು ಅಷ್ಟು ಒಳ್ಳೇದು ಕೂಡ ಅಲ್ಲ. ನಾನು ಇಲ್ಲಿ ಸಮೋಸ ಮಾರ್ಕೋತಾ ಇದ್ದೀನಲ್ಲ, ಅಲ್ಲಿ ಅದೇ ನಾನ್ ಮಾರ್ತಾ ಇರೋ ಜಾಗ ಇದೆ ಅಲ್ಲ, ಅಲ್ಲಿ ನೀನ್ ಹೋಗಿ ಮಾರ್ಕೋ ಎಂದು ಕವಿತಾ ಹೇಳುತ್ತಾಳೆ. ಆಗ Anamika, ನಿನ್ ಮೇಲೆ ನನ್ಗೆ ಬಹಳ ಕೋಪ ಇದ್ರೂನು ನೀನ್ ಹೇಳಿದ್ರಲ್ಲಿ ನಿಜ ಇದೆ ಅಂತ ಆಲೋಚಿಸಿ ನಿನ್ನ ಜಾಗಕ್ಕೆ ಹೋಗ್ತಾ ಇದ್ದೀನಿ, ಅಲ್ಲಿ ಮಾರ್ಕೋತೀನಿ. ಬರುವ ವಾರದಿಂದ ಆ ವಿಷಯ ಆಮೇಲೆ ಮಾತಾಡ್ಕೊಳ್ಳೋಣ Anamika, ಮೊದಲು ಹೋಗಿ ಸಮೋಸ ಮಾರ್ಕೋ ಹೋಗು ಎಂದು ಕವಿತಾ ಹೇಳುತ್ತಲೇ Anamika ಏನು ಮಾತನಾಡದೆ ಆ ಸಂತೆಯಿಂದ ಸ್ವಲ್ಪ ದೂರ ಹೋಗಿ ಖಾಲಿ ಜಾಗದಲ್ಲಿ ಚಿಕನ್ ಸಮೋಸ ಮಾರಲಿಕ್ಕೆ ಶುರು ಮಾಡುತ್ತಾಳೆ. ಚಿಕನ್ ಸಮೋಸ, ಬಿಸಿ ಬಿಸಿ ಚಿಕನ್ ಸಮೋಸ, ಮೂವತ್ತು ರೂಪಾಯಿ ಪ್ಲೇಟ್, ಬನ್ನಿ ಸ್ವಾಮಿ ಬನ್ನಿ, ತಾಜಾ ತಾಜಾ ಚಿಕನ್ ಸಮೋಸ ಎಂದು ಗಟ್ಟಿ ಗಟ್ಟಿಯಾಗಿ ಅರಚುತ್ತಾ ಇರ್ತಾಳೆ. ಚಿಕನ್ ಸಮೋಸ ತಿನ್ನಬೇಕು ಅಂದುಕೊಳ್ಳುವವರೆಲ್ಲ ಅನಾಮಿಕಳ ಹತ್ರಕ್ಕೆ ಬರುತ್ತಾರೆ. ದುಡ್ಡು ಕೊಟ್ಟು ತಮಗೆ ಹಿಡಿಸಿದ ಚಿಕನ್ ಸಮೋಸವನ್ನು ಕೆಲವರು ಅಲ್ಲೇ ತಿಂದು ಹೋಗ್ತಾ ಇರ್ತಾರೆ, ಮತ್ತೆ ಕೆಲವರು ಮನೆಗೆ ಪಾರ್ಸೆಲ್ ಕಟ್ಟಿಸಿಕೊಂಡು ಹೋಗ್ತಾ ಇರ್ತಾರೆ. ಹಾಗೆ ಅವಳ ಸಮೋಸಗಳ ವ್ಯಾಪಾರ ರಾತ್ರಿ ಒಂಬತ್ತು ಗಂಟೆವರೆಗೂ ಸಾಗುತ್ತದೆ. ಅತ್ತೆ ಶಾರದಾ ಸೊಸೆ ಅನಾಮಿಕಳ ಹತ್ರಕ್ಕೆ ಬರ್ತಾಳೆ. ಸೊಸೆ, ಎಲ್ಲ ಚಿಕನ್ ಸಮೋಸ ಎಲ್ಲ ಮಾರಾಟವಾಯ್ತಾ? ಹೌದು ಅತ್ತೆ, ಪೂರ್ತಿಯಾಗಿ ಮಾರಾಟವಾಯ್ತು. ಇಷ್ಟಕ್ಕೂ ನೀವೇನಕ್ಕೆ ಬಂದ್ರಿ? ದುಡ್ಡು ಏನಕ್ಕೆ ದಂಡ ಮಾಡ್ಬೇಕು ಅಂತ ನೀನು ಮತ್ತೆ ಮಣ್ಣಿನ ರೋಡ್ ಮೇಲೆ ಬರ್ತೀಯ ಅಂತ ಆಲೋಚನೆ ಮಾಡಿ ನಿನಗೆ ಭಯವಾಗದ ಹಾಗೆ ಜೊತೆಯಾಗಿ ನಾನು ಇರ್ತೀನಿ ಅಂತ ಬಂದೆ ಸೊಸೆ. ಭಲೇ ಅತ್ತೆ, ಸಾಯಂಕಾಲ ಮಣ್ಣಿನ ರೋಡ್ ಮೇಲೆ ಬಂದೆ ಅಂತ ಆಗ ಬಹಳ ಲೇಟ್ ಆಗಿತ್ತು. ಮೇನ್ ರೋಡ್ ಮೇಲಿಂದ ಹೋದ್ರೆ ಹೆಚ್ಚು ಸಮಯ ಹಿಡಿಯತ್ತೆ ಅಂತ ಆಲೋಚನೆ ಮಾಡಿ ಹಾಗೆ ಮಣ್ಣಿನ ರೋಡ್ ಮೇಲೆ ಬಂದೆ. ಈಗ ಹಾಗೆ ಯಾಕೆ ಮಾಡ್ತೀನಿ ಹೇಳಿ? ಅಂದ್ರೆ ಆಟೋದಲ್ಲಿ ಹೋಗೋಣ ಸೊಸೆ. ಸರಿ ಅತ್ತೆ ಎಂದು ಹೇಳಿ ಇಬ್ಬರು ಮಾತನಾಡಿಕೊಳ್ಳುತ್ತಾ ಆ ಸಂತೆಯಿಂದ ರೋಡ್ಗೆ ಬಂದು ಆಟೋಗಾಗಿ ಎದುರು ನೋಡ್ತಾ ಇರ್ತಾರೆ. ಹತ್ತು ನಿಮಿಷದ ನಂತರ ಆಟೋ ಅಲ್ಲಿಗೆ ಬರುತ್ತೆ. ಅತ್ತೆ ಸೊಸೆಯರಿಬ್ಬರು ಆಟೋದಲ್ಲಿ ಹೊರಟು ಹೋಗ್ತಾ ಇರ್ತಾರೆ. ಸಂತೆಯಲ್ಲಿ ಸಮೋಸ ಮಾರ್ತಾ ಇರುವ ಕವಿತಾ ಆಟೋದಲ್ಲಿ ಹೋಗ್ತಾ ಇರುವ ಶಾರದಾ ಅನಾಮಿಕರನ್ನ ನೋಡುತ್ತಾಳೆ. ಇದೇನಿದು, ಆ Anamika ನನ್ನ ನಂತರ ಬಂದ್ಲು, ಆಗ್ಲೇ ಸಮೋಸ ಮಾರ್ಕೊಂಡು ಆಟೋದಲ್ಲಿ ಹೊರಟು ಹೋಗ್ತಾ ಇದ್ದಾಳ?
ಇದು ನಿಜನಾ ಕನಸ? ನಾನಿನ್ನೂ ನಂಬಲಾರ್ದೆ ಹೋಗ್ತಾ ಇದ್ದೀನಿ. ನನ್ ಸಮೋಸ ನೋಡಿದ್ರೆ ಇನ್ನೂ ಹಾಗೆ ಇದೆ ಎಂದು ಅಂದುಕೊಳ್ಳುತ್ತಾ ಇರುವಾಗ ಆಟೋದಲ್ಲಿ ಕೂತ್ಕೊಂಡ Anamika ಕವಿತಾಳನ್ನು ನೋಡುತ್ತಾ ನಗುತ್ತಾ, ಬಾಯ್ ಕವಿತಾ, ನನ್ನ ಸ್ಥಳದಲ್ಲಿ ಇನ್ನು ಚೆನ್ನಾಗಿ ಸಮೋಸ ಮಾರ್ಕೋ ಎಂದು ಹೇಳುತ್ತಾ ಹೊರಟು ಹೋಗುತ್ತಾಳೆ. ಕವಿತಾ ಸಮೋಸ ಮಾರಿಕೊಂಡು ಅಲ್ಲೇ ಇರುತ್ತಾಳೆ. Anamika ಶಾರದಾ ಇಬ್ಬರು ಮನೆಗೆ ಬರ್ತಾರೆ. ಮಕ್ಕಳು ಹರೀಶ್, ಭವ್ಯ, ಗಂಡ ರಮೇಶ್, ಮಾವ ಪ್ರಸಾದ್ ಎಲ್ಲರೂ ಸಂತೋಷದಿಂದ ಅನಾಮಿಕಳ ಕಡೆ ನೋಡ್ತಾ ಇರ್ತಾರೆ. ಏನಾಯ್ತು ಮಕ್ಕಳೇ, ಈ ದಿನ ಈ ಹೊತ್ತು ಎಲ್ರು ನನ್ನನ್ನ ಹೊಸ ಹೊಸದಾಗಿ ನೋಡ್ತಾ ಇದ್ದೀರಾ? ಹೌದು ಮಗನೇ, ಏನಾಯ್ತು ನಿಂಗೆ? ಅಮ್ಮ, ನಾವೆಲ್ರೂ Anamika ಮಾಡಿದ ಚಿಕನ್ ಸಮೋಸ ತಿಂದ್ವಿ, ತುಂಬಾ ಚೆನ್ನಾಗಿ ಮಾಡಿದಳಮ್ಮ. ಎಲ್ರು ಸೇರಿ ಅನಾಮಿಕಳನ್ನು ಮೆಚ್ಕೋಬೇಕು ಅಂದ್ಕೊಂಡ್ವಿ, ಅದಕ್ಕೆ ನಮ್ಮ ಮುಖದಲ್ಲಿ ಸಂತೋಷ. ಭಲೆ ಕಣ್ರಿ ನೀವು, ಸಮೋಸಗಳು ಸರಿಯಾಗಿ ಮಾರಾಟವಾಗಲ್ಲ ಅಂತ ಚಿಕನ್ ಸಮೋಸಾನ ಟ್ರೈ ಮಾಡ್ದೆ, ಬಹಳ ಟೇಸ್ಟಿಯಾಗಿ ಬಂತು. ಅದಕ್ಕೆ ಕೆಲವು ನಿಮ್ಗಾಗಿ ಮನೇಲಿಟ್ಟು ಹೋದೆ. ಸಂತೆಲಿ ಕೂಡ ಬಹಳ ಚೆನ್ನಾಗಿ ಮಾರಾಟವಾಯ್ತು. Mummy, chicken samosa super. Thank you ಮಗನೇ. ಹೌದು mummy, chicken samosa simply super. Thanks ನನ್ ಬಂಗಾರು ಮರಿ. ಅಮ್ಮ ಸೊಸೆ, ಚಿಕನ್ ಸಮೋಸಗಳು ತುಂಬಾ ರುಚಿಯಾಗಿ ಮಾಡಿದ್ಯಾ ತಾಯಿ, ಮನಸಾರೆ ನನ್ನ ಅಭಿನಂದನೆಗಳು. ಬಹಳ thanks ಮಾವಯ್ಯ ಎಂದು ಹೇಳುತ್ತಾ ಇದ್ದರೆ ಅತ್ತೆ ಶಾರದಳಿಗೆ ಮಾತ್ರ ಕೋಪ ಬರುತ್ತೆ. ಕೋಪದಿಂದ ನೋಡುತ್ತಾ, ನಿಲ್ಲಿಸ್ತೀರಾ ಸೊಸೆಯ ಚಿಕನ್ ಸಮೋಸದ ಭಜನೆ? ಸೊಸೆಗೆ ಅಂತಹ ಆಲೋಚನೆ ಕೊಟ್ಟಿದ್ದೆ ನಾನು. ಏನ್ ಸೊಸೆ? ಹೌದು ಅತ್ತೆ, ನೀವೇ ಕೊಟ್ರಿ. ನನಗೆ ಬರುವ ಯಾವ ಪ್ರಶಂಸೆ ಆದ್ರೂ ಅದು ನಿಮಗೇ ಸೇರುತ್ತೆ. ನನ್ನನ್ನು ಮೆಚ್ಚಿಕೊಳ್ಳುವ ಮಾತುಗಳೆಲ್ಲ ನಿಮಗೇ ದಕ್ಕತ್ತೆ ಎಂದು ಹೇಳುತ್ತಲೇ ಶಾರದ ಕೂಡ ಸಂತೋಷ ಪಡುತ್ತಾಳೆ. ಆದ್ರೆ ಸೊಸೆ, ನಾನು ಕೂಡ ಒಂದು ಸಲಹೆ ಕೊಡ್ಬೇಕು ಅಂತ ಇದ್ದೀನಮ್ಮ. ಓಹೋ, ನೀವು ಕೂಡ ನನ್ನ ಹಾಗೆ ಜೈ ಜೈ ಹೊಡೆಸ್ಕೋಬೇಕು ಅಂತಿದ್ದೀರಾ? ಸರಿ ಹೇಳಿ, ಏನೋ ಸಲಹೆ? ಏನಮ್ಮ ಸೊಸೆ, ನಾನು ಸಲಹೆ ಕೊಡೋದ್ರಿಂದ ನಿನಗೇನು ತೊಂದ್ರೆ ಇಲ್ವಲ್ಲ? ಭಲೆ ಮಾವಯ್ಯ, ನೀವು ಈ ಮನೆಗೆ ದೊಡ್ಡವರು, ನಿಮಗಿರುವ ಅನುಭವದಿಂದ ಸಲಹೆ ಕೊಡ್ತಾ ಇದ್ದೀರಿ ಅಂದ್ರೆ ಅದು ಖಚಿತವಾಗಿ ಉಪಯೋಗ ಬರುವ ಸಲಹೆ ಆಗಿರುತ್ತೆ. ಏನದು ಮಾವಯ್ಯ? ಅದೇ ತಾಯಿ, ಅಲ್ಲಿ ಇಲ್ಲಿ ನಡೀತಾ ಇರುವ ಸಂತೆಯಲ್ಲಿ ಅಲ್ಲದೆ ನಾಲ್ವರು ತಿರುಗುವ ಜಾಗದಲ್ಲಿ ಒಂದು ಅಂಗಡಿಯಾಗಿ ಇಟ್ಕೊಂಡು ಮಾರಿದ್ರೆ ಇನ್ನೂ ಚೆನ್ನಾಗಿರುತ್ತಲ್ಲಮ್ಮ. ಇದೇನಾ ನೀವು ಕೊಡುವ ಸಲಹೆ? ಅತ್ತೆ, ಮಾವಯ್ಯ ಹೇಳಿದ್ದು ಇನ್ನೂ ಪೂರ್ತಿಯಾಗಿ ಆಗಿಲ್ಲ, ಹೇಳಿ ಮಾವಯ್ಯ. ಮೊದಲೇ ಇದು chaligala, ಬಿಸಿ ಬಿಸಿಯಾಗಿ ತಿನ್ಬೇಕು ಅಂದುಕೊಂಡವರು ನಮ್ಮ ಅಂಗಡಿ ಹತ್ರ ಬಂದು ತಿಂತಾ ಇರ್ತಾರೆ, ಹಿಡ್ಸಿದವರು ಮನೆಗೆ ತಗೊಂಡು ಹೋಗ್ತಾರೆ. ಆಗ ನೀನು ಶುರು ಮಾಡಿದ ಈ ಚಿಕನ್ ಸಮೋಸ ವ್ಯಾಪಾರ ಚೆನ್ನಾಗಿ ಸಾಗುತ್ತಮ್ಮ ಎಂದು ಹೇಳುತ್ತಲೇ Anamika ಆಲೋಚನೆಯಲ್ಲಿ ಬೀಳುತ್ತಾಳೆ. ನಾನ್ ಹೇಳಿದ್ದೀನಿ ಅಂತಲ್ಲ ಸೊಸೆ, ಆಲೋಚಿಸು, ಇನ್ನು ಹೋಗಿ ಮಲ್ಕೊಳ್ಳಿ ಎಂದು ಹೇಳಿ ಪ್ರಸಾದ್ ತನ್ನ ಮಂಚದ ಹತ್ರ ಹೊರಟು ಹೋಗ್ತಾನೆ.
ನಿಮ್ಮ ಮಾವಯ್ಯ ಹೇಳಿದ ಸಲಹೆ ಕೂಡ ಚೆನ್ನಾಗೇ ಇದೆಯಲ್ಲ, ಒಂದು ಸಲ ಆಲೋಚಿಸು Anamika ಎಂದು ಹೇಳಿ ಶಾರದಾ ಕೂಡ ಹೊರಟು ಹೋಗುತ್ತಾಳೆ. ಇನ್ನು ಎಲ್ಲರೂ ಮಲಗಿದ ನಂತರ Anamika ಆಲೋಚಿಸಲಿಕ್ಕೆ ಶುರು ಮಾಡುತ್ತಾಳೆ. ಮಾರನೇ ದಿನ, ಮಾವಯ್ಯ, ನೀವು ಕೊಟ್ಟ ಸಲಹೆ ಚೆನ್ನಾಗಿದೆ, ಈ ದಿನದಿಂದ ಆಚಾರದಲ್ಲಿ ತರ್ತಾ ಇದ್ದೀನಿ. ಸಾಯಂಕಾಲವಾಗ್ತಾ ಇರೋ ಹಾಗೆ ಚಳಿ ಬಹಳ ಹೆಚ್ಚಾಗ್ತಾ ಇದೆ ಮಾವಯ್ಯ. ಆಗ ಎಲ್ರಿಗೂ ಬಿಸಿ ಬಿಸಿಯಾಗಿ ಏನಾದ್ರೂ ತಿನ್ಬೇಕು ಅನ್ಸುತ್ತಾ ಇರುತ್ತೆ. ಒಂದು ಜಾಗದಲ್ಲಿ ಸಿಕ್ಕುತ್ತೆ ಅಂತ ತಿಳಿದ್ರೆ ಎಲ್ರೂ ಅಲ್ಲೇ ಬಂದು ತಿಂತಾರಲ್ವಾ? ಒಳ್ಳೇದು ಸೊಸೆ, ನೀವ್ ಹೇಳಿದ ಹಾಗೆ ಈ ಚಳಿಗಾಲದಲ್ಲಿ ನಮ್ಮ ಬಡ ಸೊಸೆ ಚಿಕನ್ ಸಮೋಸ ವ್ಯಾಪಾರ ಸರಿಯಾಗಿ ಸಾಗದೇ ಇದ್ರೆ ಆಗ ನಿಮ್ಗಿರುತ್ತೆ ನಮ್ಮ ಕೈಯಲ್ಲಿ. ಆಗ ಮಗ, ಸೊಸೆ, ಮೊಮ್ಮಗ, ಮೊಮ್ಮಗಳು ಯಾರು ನಿಮ್ಮನ್ನ ಕಾಪಾಡಲ್ಲ. ಒಂದು ವೇಳೆ ನಾನು ಹೇಳಿದ ಈ ಆಲೋಚನೆ ಬಹಳ ಸಕ್ಸಸ್ ಆದ್ರೆ ಆಗೇನ್ ಮಾಡ್ತೀಯಾ? ಆಗ ನಾನು ನಿಮ್ಗೆ ಸೇವೆ ಮಾಡ್ಕೊಂತ ಇರ್ತೀನಿ. ಅಂದ್ರೆ ಶಾರದಾ, ನೀನು ಸಿದ್ಧವಾಗಿರು ಎಂದು ಹೇಳಿ ಪ್ರಸಾದ್ ಹೊರಗೆ ಹೊರಟು ಹೋಗುತ್ತಾನೆ. ಇನ್ನು ಆ ದಿನ ಸಾಯಂಕಾಲ ಅತ್ತೆ ಸೊಸೆಯರಿಬ್ಬರು ಸೇರಿ ರೋಡ್ ಪಕ್ಕದಲ್ಲಿ ಚಿಕ್ಕ ಟೆಂಟ್ ಹಾಕಿ ಚಿಕನ್ ಸಮೋಸ ಮಾರ್ತಾ ಇರ್ತಾರೆ. ಪೂರ್ತಿಯಾಗಿ ಕತ್ತಲಾಗುತ್ತೆ. ಚಳಿಗಾಲವಾಗಿದ್ದರಿಂದ ಜನರು ಬೇಗನೆ ಮನೆಗೆ ಹೋಗಿ ಬೆಚ್ಚಗೆ ಬೆಡ್ಶೀಟ್ ಹೊದ್ಕೋಬೇಕು ಅಂತ ವೇಗವಾಗಿ ಹೋಗ್ತಾ ಇರ್ತಾರೆ. ಆಗ ಅವರೆಲ್ಲರನ್ನು ಉದ್ದೇಶಿಸಿ Anamika ಗಟ್ಟಿ ಗಟ್ಟಿಯಾಗಿ ಹೀಗೆ ಕರಿತಾಳೆ, ಬಿಸಿ ಬಿಸಿಯಾಗಿ ಚಿಕನ್ ಸಮೋಸ, ಬನ್ನಿ ಸ್ವಾಮಿ ಬನ್ನಿ, ನಾಲ್ಕು ಅಂದ್ರೆ ನಾಲ್ಕೇ ಚಿಕನ್ ಸಮೋಸ ತಿನ್ನಿ, ನಿಮ್ಮ ಮೈಯಿಂದ ಚಳಿಯನ್ನ ಹೊರಗೆ ಕಳಿಸ್ಬಿಡಿ, ರೇಟಿನ ಬಗ್ಗೆ ಆಲೋಚಿಸ್ಬೇಡಿ, ಪ್ಲೇಟ್ ರೇಟು ಇಪ್ಪತ್ತು ರೂಪಾಯಿ ಮಾತ್ರನೇ, ಬನ್ನಿ ಸ್ವಾಮಿ ಬನ್ನಿ ಎಂದು ಕರೆಯುತ್ತಾ ಇರುತ್ತಾಳೆ. ಚಿಕನ್ ಸಮೋಸ ತಿನ್ನಬೇಕು ಅಂತ ಇಂಟ್ರೆಸ್ಟ್ ಇರುವವರೆಲ್ಲರೂ Anamikaಳ ಹತ್ರ ಬರ್ತಾರೆ. ಒಂದು ಪ್ಲೇಟ್ ಚಿಕನ್ ಸಮೋಸ ತಗೊಂಡು ತಿಂತಾ ಇರ್ತಾರೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಮಾವ ಪ್ರಸಾದ್ ಕೊಟ್ಟ ಸಲಹೆಯಿಂದ ಚಳಿಗಾಲದಲ್ಲಿ Anamika ಚಿಕನ್ ಸಮೋಸ ವ್ಯಾಪಾರ ಚೆನ್ನಾಗಿ ಸಾಗುತ್ತದೆ. ದುಡ್ಡು ಕೂಡ ಬಹಳ ಬರುತ್ತೆ. ಒಂದು ದಿನ ಪ್ರಸಾದ್, ಏನಮ್ಮ ಸೊಸೆ, ನಿಮ್ಮ ಅತ್ತೆಯಲ್ಲಿ? ಅಡಿಗೆ ಮನೆಯಲ್ಲಿದ್ದ ಹಾಗಿದೆ ಮಾವಯ್ಯ, ನನ್ ಸೇವೆ ಮಾಡೋದಕ್ಕೆ ಬಾ ಅಂತ ಹೇಳುತ್ತಾಯಿ ಎಂದು ಅನ್ನುತ್ತಾ ಇರುವಾಗಲೇ ಶಾರದಾ ಪ್ರಸಾದನ ಹತ್ರ ಬರ್ತಾಳೆ. ಹೇಳಿ, ನಿಮ್ಗೆ ಯಾವ ಸೇವೆ ಮಾಡ್ಬೇಕು? ಒಂದಲ್ಲ ಶಾರದಾ, ಬಹಳ ಇದೆ, ಆದ್ರೆ ದಿನಕ್ಕೊಂದು ಸೇವೆ ಮಾಡ್ಕೊಂಡು ಪ್ರಶಾಂತವಾಗಿ ಇರ್ತೀನಿ ಎಂದು ಹೇಳಿ ಶಾರದಾಳ ಜೊತೆ ಎಲ್ಲ ಕೆಲಸಗಳನ್ನು ಮಾಡಿಸಿಕೊಳ್ತಾ ಇರ್ತಾನೆ ಪ್ರಸಾದ್. Anamika ಮಾತ್ರ ಸ್ವಲ್ಪ ಕತ್ತಲಾಗುತ್ತಲೇ ತಾನು ಬಿಸಿ ಬಿಸಿ ಚಿಕನ್ ಸಮೋಸಗಳ ವ್ಯಾಪಾರ ಸಾಗಿಸುತ್ತಾ ಸಂತೋಷದಿಂದ ಜೀವಿಸುತ್ತಾ ಇರ್ತಾಳೆ.